ಏನಾಯಿತು ಮದುವೆದು? ಒಪ್ಕಣ್ಣ ಗಗನು?
ಸರಿ ಬಿಡು, ನೀನು ಮನೆ ಜವಾಬ್ದಾರಿ ಅನ್ನೋದು ಒಂಚೂರು ನಿನಗೆ ಗೊತ್ತಿಲ್ವಲ್ಲ ಮರೆ ನಿನಗೆ. ಅಲ್ಲ, ಆಲೆಯ ಗಗನ ಆಯ್ಕಿರ ಅಂದ್ಬಿಟ್ಟು ಹ್ಮ್, ಸುಧನ ಆಯ್ತೀನಿ ಅಂತ ಒಪ್ಕೊಂಡವನೇ. ಆ ನಿನ್ಗೆ ಏನು ಮನೇಲಿ ಏನು ನಡೆದ್ರು ಗೊತ್ತಿಲ್ಲ ಅಲ್ವಾ? ಅಯ್ಯ ಹೋಗು, ಒಂಚೂರು ಜವಾಬ್ದಾರಿನೇ ಇಲ್ಲ ಕತೆ.
ಯಾರು ಹೇಳಿದಾರೆ ನನಗೆ ಹೇಳುವೆ ನೀನು? ಸರಿ ಬಿಡು.
ನಿನಗೆ ಜವಾಬ್ದಾರಿ ಇರೋದು ಬೇಡ, ನಾನೇ ಹೇಳ್ತೀನಿ ಅಲ್ಲನ್ವೇ. ಕೂತ್ಕೋ ಬಾಯಿ ಮುಚ್ಕೊಂಡು.
ಸರಿ ಹೇಳು, ಏನಾಯಿತು? ಸುಧಾನು ಒಪ್ಕಣ್ಣ?
ಹ್ಞೂ, ಅವ್ನು ಆಯ್ಕಿಲ್ಲ ಅಂದ್ಮೇಲೆ ಗಗನು, ಅದಕ್ಕೆ ಇವನೇ ನಾನೇ ಆಯ್ತೀನಿ ಬಿಡಮ್ಮ ಅನ್ನಂತೆ. ಯಾರು ಆಗ್ಲಿ ಅಂದ್ಬಿಟ್ಟತ್ತಾಗೆ.
ಇಬ್ಬರು ಒಂದೇ ವರ್ಗರ ಅಲ್ವಾ? ಒಂಚೂರು ವಯಸ್ಸಾಗಬೇಡ್ದ?
ಅಯ್ಯೋ ಆಗ್ಬೇಕು. ಅದೇ ನಾನು ಮದುವೆ ಆದಾಗ ನನಗೊಂದು ಹನ್ನೆರಡು ವರ್ಷ, ನಿನಗೊಂದು ಮೂವತ್ತು ವರ್ಷ ಆಗಿತ್ತಲ್ಲ, ಹಂಗೆ ಆಗ್ಬೇಕಾ?
ಓ, ಮೂವತ್ತಾಗ್ಬಿಟ್ಟಿತ್ತು. ಏನು ಇವಳು ಬಂದಿದ್ಲು ಬ ಲೆಕ್ಕ ಹಾಕೊಳಕ್ಕೆ.
ಈಗ ಅವೆಲ್ಲ ಲೆಕ್ಕಕ್ಕಿಲ್ಲಕ್ಕಂತ ಹಾಕ್ರಿ ವಯಸ್ಸು ಪಾಯಸು. ಹೆಣ್ಣೈಕ್ಳೆ ಹಿರಿಯವರೇ ಆಗಿರ್ತಾರೆ, ಗಂಡೈಕ್ಳೆ ಕಿರಿಯವಾಗಿರ್ತಾವ, ಅವೆಲ್ಲ ಲೆಕ್ಕಕ್ಕೆ ತಗೊಂಡಾರ ಈಗ್ಲವರು.
ಓ, ಹಂಗಾರೆ ಒಪ್ಕೊಂಡಾನು?
ಹ್ಞೂ ಒಪ್ಕೊಂಡ. ಅವಳ್ದೊಂಚೂರು ಪರೀಕ್ಷೆ ನಡೀತದಂತೆ, ಮುಗಿದ್ಮೇಲೆ ಒಟ್ಟಿಗೆ ಎಂಗೇಜ್ಮೆಂಟ್ನಾರು ಮಾಡಿಬಿಟ್ರೆ ಸರಿ ಆಯ್ತದೆ. ಆಮೇಲೆ ಬೇಕಾದ್ರೆ ಇನ್ನೊಂದು ಆರು ತಿಂಗಳು ಬಿಟ್ಕೊಂಡೆ ಮದುವೆ ಮಾಡ್ಬೋದು. ಅವನಿಗೂ ಹುಡುಕ್ಬೇಕಲ್ಲ, ಈಗ ಹಿರಿಯನ್ ಬಿಟ್ಬಿಟ್ಟು ಕಿರಿಯರ್ ಮಾಡೋಕ್ಕಾಗ್ತದ? ಅವನಿಗೂ ಹುಡುಗಿ ಸೆಟ್ಟಾಗ ಗಂಟ ಇವನ್ನ ಎಂಗೇಜ್ಮೆಂಟ್ನಾರು ಮಾಡಿಬಿಡ್ಬೇಕು. ಅದು ಹೆಂಗೆ ಮಾಡೋದು ನೋಡ ಸುಮ್ಕಿರು.
ಮತ್ತು ಕರ್ಕೊಬರ್ಬ ಯಾವ ಹೆಣ್ಣ ಚಿನ್ನುನ ಕರ್ಕೊಬರ ಇಲ್ಲಿಗೆ.
ಹಾಂ ನೋಡ್ತೀನಿ ತಾಡ್ರಿ, ನಾನು ಅದನ್ನೇ ಅನ್ಕೊಂಡೆ. ಪಾಪ ಆಗಲಿ ನನ್ನ ನೋವೇನೇ ಇಸ್ಕೊಂಡವಳೆ. ಇನ್ನು ಕಾ ಇದು ಮಾತು ಕತೆ ಏನೇ ಬಂದರೂ ಇಲ್ಲೇ ಸುಮ್ಮನೆ ಅದು ಯಾಕೆ ಆ, ಅಲ್ಲಿ ಇಸ್ಬಿಟ್ಟು ಮಾತುಕತೆ ಹೆಣ್ಣು ನೋಡಕ್ಕೆ ಬರೋದು ಅವೆಲ್ಲ ಅಲ್ಲಿ ಬೇಡ, ಇಲ್ಲಿಗೆ ಬರಲಿ, ಇಲ್ಲೇ ಓಡಾಡ್ಕೊಂಡು ಇಲ್ಲೇ ಮಾಡ್ಬೋದು ಅಂದ್ಕೊಂಡು ನಾನು ಹಂಗೆ ಅನ್ಕೊಂಡೆ. ಹೋಗಿ ಕರ್ಕೊಬತ್ತೀನಿ ಸುಮ್ಕಿರು. ಇವಳು ನಿನ್ನ ಸೊಸೆ ಯಾವ್ದು ಜವಾಬ್ದಾರಿನೇ ತಗೊಳಕ್ಕಿಲ್ವಲ್ರಿ? ಹಾಂ, ಜವಾಬ್ದಾರಿ ಬೇಕು ತಾನೆ. ಅವಳು ಮಗನ್ಗಾದ್ರೆ ಆ ಥರ ಇದು ಮಾಡ್ತಾಳೆ. ಏನು ಮಾಡಿ ಮನೇಲಿ ಮಾತಾಡೋರು ಮಾತು ಅನ್ಕೊಂಡು ನಾನು ಸುಮ್ಮನೆ ಇರೋದು. ದೀಪಾವಳಿಲಿ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಅಂದರೆ ಗೋವಿಂದ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡ್ಬಿಟ್ಟು ಕರೀರಿ ಅಂತ ಅಂದ್ಲು. ಫೋನ್ ಮಾಡೋರೆ ಅಂತವೋ ಏನೋ ಬರ್ನೇ ಇಲ್ಲ ಅವು. ನವ್ವೇನುವೆ ಚಿನ್ನುನುವೆ. ಇವಳು ಮಗನಿಗೆ ಕೂಟ್ರು ತಕೊಡ್ಬೇಕು, ನಾಲ್ಕು ಲಕ್ಷ ಬೇಕು ನಾಲ್ಕು ಲಕ್ಷ ಬೇಕು ಅಂದ್ಕೊಂಡು ಜೀವವ ಜೀರಿಗೆ ಅರ್ಬಾರ್ದು ಬಿಟ್ಲು. ಹಂಗೂ ಎರಡುವರೆ ಲಕ್ಷದ ಕೂಟ್ರಂತೆ. ಏನು ಮಾಡೋಕ್ಕೆ, ನಾಲ್ಕು ಚೆನ್ನಾಗಿ ಕುತ್ಕೊಳಕ್ಕಾಯ್ಕಿಲ್ಲ. ಪಾಟಿ ದುಡ್ಡು ಕೊಟ್ಕೊಂಡು ಆ ಟಾಪ ಕೂಟ್ರು ತಗೊಳ್ದಾರೆ ಅಂತಿತ್ತು. ಏನದೇನು ನ್ಯಾಯವಾಗಿ ಕೂತ್ಕೊಳಕ್ಕದ? ನಾನಂತೂ ಕೂತ್ಕೊಂಡು ಇಷ್ಟು ಇಲ್ಲಿಂದ ಅಲ್ಲಿಗೆ ಅಂಟ್ಲು ಹೋಗಕ್ಕಾಗಿಲ್ಲ, ಬಿದ್ದು ಬಿಡಂಗಾಯ್ತದೆ. ಎಲ್ಗೋ ಏಣಿ ಹಾಕೊಂಡು ಹತ್ಬೇಕು ಕೂಟ್ರ ಮೇಕೆ. ಹಂಗ ಏನಷ್ಟು ಎತ್ತರವಾಗದೆ.
ಅಯ್ಯೋ, ನನ್ನವೇ ಬಾತಾತ ಅನ್ಕೊಂಡು ಹತ್ತಿಸ್ಕೊಬಿಟ್ನಾ? ಅವ್ವ ಅವ್ವ, ಬಸ್ ಸ್ಟ್ಯಾಂಡ್ ಗಂಟು ಹೋಗಕ್ಕೆ ಆಗಿಲ್ಲ ಕಲೆ.
ಇಳಿಸ್ಬಿಡಪ್ಪ, ಕಿಡ್ಗಿಡ್ಬಿಟ್ಟು ಸಾಯಂಕಾಲದಲ್ಲಿ ನಡ ಗಿಡ ಮುರಿದ್ಬಿಟ್ಟೆ ಅಂದ್ಬಿಟ್ಟು ಇಳ್ದ್ಬಿಟ್ಟೆ.
ಹಂಗೆ ಮಗನ್ಗಾದ್ರೆ ಅನುಕೂಲ ಮಾಡ್ತಾಳೆ, ಮಾಡಲಿ ಬೇಡ ಅನ್ನಕ್ಕಿಲ್ಲ. ಅದ್ಯಾರೇ ಅದ್ಯಾರೋ ಬೇರೆದ, ಅದು ನನ್ನ ಮಗನೆಯ. ಇವಳಿಗೆ ಒಂಚೂರಾರೆ ಒಯ್ಕಳ ಮೇಲೆ ಕಾಳಜಿನೇ ಇಲ್ವಲ್ಲ. ಹಿಂಗೆ ಮದುವೆ ಪದ್ವೆ ಸುದ್ದಿ ಎತ್ತಿದ್ರುವೆ ಕರ್ಕ ಬರೋದ ಮನೆಗೆ, ಹೊಸಿ ದಿವಸ ಇರ್ಲಿ ಅಂತಾನೂ ಬರೋಕಿಲ್ವಲ್ಲ ಮರೆಯ ಅವಳಿಗೆ ಬಾಯಿಲಿ.
ಬರ್ದಾರ ಇರಲಿ ಬಿಡು, ನಾವೇ ಕರ್ಕೊಬರೋದು. ಅವಳೆ ಕೇಳಬೇಕು ಏನಾರ ಅಪ್ಪನ ಮನೆ, ಅವ್ರ ಅಪ್ಪನ ಮನೆ ಹೊತ್ಕೊ ಬೈದಾಳ, ಅದ್ರಲ್ಲಿ ಏನು ಮುರದ್ಲೆ ಕರ್ಕೊಬರೋದ ಬಿಡು. ಮದುವೆ ಗಂಟೆ ಇತ್ಕೊಂಡು ಹೋಲಂತೆ, ಇಲ್ಲೇ ಇರ್ಲಂತೆ ಬೆಣ್ಣು. ಆಗ್ಲಿಂದನು ಪಾಪ ಚಿನ್ನು ಚಿನ್ನುನ ನೋವೇನ ಸಾಕಂದ್ಲು. ಈಗ ಮದುವೆ ಮಾಡೋ ಸಮಯದಲ್ಲಾರೆ ನಮ್ಮ ಹೆಣ್ಣು ನಮ್ಮ ಮನೆ ದಾರೆ ಹೋಗಿ ಬೇಡ್ದ ಬಿಡು. ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೋಬೇಕು, ಇಲ್ಲೇ ಕರ್ಕೊಬಂದು ಇರ್ಸ್ಕೊಂಡ್ರಾಯ್ತು.
ಅದಕ್ಕೆ ನೋಡದ ಗೋವಿಂದನ್ಗೆ ಹಂಗೆ ಅಂತೀನಿ. ಅವನು ಏನಂದನು, ಲೋ ಹಿಂಗೆ ಮಾಡೋದಕ್ಕಲ್ಲ ಮಗ, ಪಾಪ ಆಗ್ಲಿಂದನೂ ಅವ್ರ ಅಕ್ಕನ ಮನೆ ಜಿ ಕಳ್ದದೆ ಕಾಲವ, ಮದುವೆ ಮುಂದಾರ್ದಲ್ಲಾರೆ ಕರ್ಕೊಬಂದು ಇರ್ಸ್ಕೊಳ್ಳೋದ ಅಂತ ಅಂತೀನಿ. ಇರ್ಲಿ ಬಿಡಿ, ಒಂದು ಆರು ತಿಂಗಳು ಇಲ್ಲೇ ಏನಂತೆ.
ಇರಲಿ ಬಿಡು, ಬೇಕಾದ್ರೆ ಕಾಲೇಜು ಪಾಲೇಜು ಹೋಯ್ತೀನಿ ಅಂದರೆ ಬಿಟ್ಟು ಕೊಡ್ತಾನಪ್ಪ. ಕೂಡ್ ತಗೊಂಡಿಲ್ವ ಎರಡುವರೆ ಲಕ್ಷದ? ಹೆಂಗು ಕಾಲೇಜಿಗೆ ಹೋಯ್ತಂದ್ರೆ ಅಲ್ಲೇ ಬಿಟ್ಬಿಟ್ಟು ಬತ್ತ ಬರ ಕರ್ಕೊ ಬರ್ತಾನೆ.
ಹತ್ತು ಸಲ ಮಾಡು. ಮನೆ ಮನೇಲಿ ಜಗಳ ಬರ್ತದೆ, ನಾವೇ ಇನ್ನು ಎತ್ ಕಟ್ಕೊಂಡು ನಿಂತ್ಕೊಂಡ್ರೆ ಮನೇಲಿ ನೆಮ್ಮದಿ ಇರಕ್ಕಿಲ್ಲ ಅಂದ್ಬಿಟ್ಟು ಎಲ್ಲ ಕಚ್ಕೊಂಡು ಸುಮ್ಮನಾಗಿವ್ ನಾನು, ಗೊತ್ತಾ? ಅಂಥವಳಾಗಿರೋದಕ್ಕೆ ತನ್ನ ಮಗಿಗೆ ಅವೆಣ್ಗೆ ದೊಡ್ಡದಾದಾಗ ಪಾಪ ತುಪ್ಪ ತಂದು ಕೊಟ್ರೆ ತನ್ನ ಮಗಿ ತನ್ನ ಮಗಿಗೆ ತುಪ್ಪ ಹಾಕಿ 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 ತಿನ್ನಿಸಿ ಬೇದ ತುಸಿದ್ಲು. ಮರ್ತು ಬಿಟ್ಟಿದ್ದಾನ, ಎಲ್ಲ ನೆನಪದೆ. ಏನು ಮಾಡಿ ಮಾತಾಡೋ ವಿಧಿ ಇಲ್ಲ, ಯಾಕೆ ಬೇಕು ಅನ್ಕೊಂಡು ನಾನೇ ಸುಮ್ಮನಿರೋದು.
ಯಾಕೆ ಮಾತಾಡಿ ಮುಗ್ದೋಗಿರೋದಕ್ಕೆ ಯಾಕೆ ಮಾತಾಡಿಯವ? ಇನ್ನು ಚಿನ್ನು ಒಬ್ಳು ಆಗ್ಬಿಟ್ರೆ ಇನ್ನೇನು, ಇನ್ನೂ ನವ್ಯ ಬತ್ತಿದ್ಲ. ಅವಳು ಹೆಂಗೋ ನೆಮ್ಮದಿಯಾಗ ಅವಳೆ, ಗಂಡ ಒಳ್ಳೆಯವನು, ಅವಳು ಸಂಪಾದನೆ ಮಾಡ್ತಾಳೆ, ಚೆನ್ನಾಗಿ ಅವ್ರೆ ಬಿಡು. ಈಗೇನು ಇದ್ಕೇನು ಕಮ್ಮಿ ಅದು ಚಿನ್ನುಗೆ? ಮದುವೆ ಒಂದಾದರೆ ರಾಣಿ ಇವಳು. ನನ್ನ ಮಗಳು ಹೆಂಗೆ ನೋಡ್ಕೊಂಡಳು ಅಣ್ಣನ ಮಗಳು ಅಂತ ಭಾಳ ಚೆನ್ನಾಗಿ ನೋಡ್ಕೊತಾಳೆ. ಅದಕ್ಕೆ ತಲೆಗೆಡ್ಸ್ಕೋಬೇಕು? ಇದೊಂದು ಮದುವೆ ಮಾಡಗಂಟ ಅಷ್ಟೇ, ಆಮೇಲೆ ಇನ್ನೇನು ಸಾಕಳ್ಳಿ ಬಿಡು. ಬೇಡ ಅಂದವ, ಇನ್ಯಾರು ಕಿತ್ಕೊಂತಿನಾರಿದ್ದರು ಅವನಿಗೆ ತಾನೇ. ಅವನು ಗೋವಿಂದನ ಏನು ಪಾಲಿದ್ದು ಅದು ಮಗನಿಗೆ. ಏ ಒಯ್ದ ಓದೋದು ಕಾಣಕ ಸುಮ್ಕಿರು, ಓದೋದು ಕಾಣಕತೆ. ಒಂದು ದಿವಸ ಒಂದು ಬುಕ್ ಇಟ್ಕೊಂಡು ನಿಂತಿರೋದನ್ನ ನೋಡೇಲ್ಲ. ಅದೇನು ಓದನೋ ಇಲ್ಲ ಬರೀ ಬ್ಯಾಗ್ನ ತಗೊಂಡು ಓದನೋ. ಆ ಬ್ಯಾಗುವೇ ಏನೋ ಒಂದು ಬುಕ್ಕು ಕಣಕ್ಕಿಲ್ಲ, ಒಂದು ಬೈಡು ಕಣಕ್ಕಿಲ್ಲ, ಬರೀ ಒಂದು ಬ್ಯಾಗ ಸಿಗಿಸ್ಕೊಳ್ಳೋದು ಹೋಗೋದು. ಅದೇನು ಓದೋಕ್ಕೆ ಓದೋದು ಇಲ್ಲ ಸುತ್ಕೊಂಡೇ ಬಂದದು, ದೇವ್ರಿಗೊಬ್ಬನ್ ಗೊತ್ತು.
ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗಿ ಮರ ಎತ್ತಾಗೆ, ಯಾವ ಮುಂಡೆ ಸಾಕಾದದು ನಿಜವಾಗ್ಲೂ. ನನಗಂತೂ ತಲೆ ಕೆಟ್ಟಿ ಕೆರಾಡ್ದಂಗೆ ಆಗ್ಬಿಟ್ಟದೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ.
ಓಡ ಹೋಗಿ ಗೋವಿಂದನ ಹಂಗೆ ಅಂದ್ಬಿಟ್ಟು ಹೋಗಿ ಕರ್ಕೊಬರೋಗು ಹೋಗಿ.
ಅಯ್ಯೋ ಯಾಕೋ ನನಗೆ ಹಂಗೆ ಅನ್ಸ್ಬಿಡ್ತು. ರಾತ್ರಿ ಮನೆ ಕಂಡು ಯೋಚನೆ ಮಾಡಿದೆ, ಯಾಕೋ ಹನ್ನೆರಡು ಗಂಟೆ ರಾತ್ರಿ ಹೆಸರಾಗ್ಬಿಡ್ತು, ಇನ್ನು ನಿದ್ದೆನೇ ಬರಲಿಲ್ಲ ನನಗೆ ಕಣ್ಮರೆಯ. ತಾಯಿ ಒಬ್ಳು ಸರಿಯಿಲ್ಲ ಅಂದರೆ ಮಕ್ಳಿಗೆ ಎಷ್ಟು ಕಷ್ಟ ಆಯ್ತದೆ ಅನ್ನೋದನ್ನ ನಾನು ಭಾಳ ಯೋಚನೆ ಮಾಡಿದೆ ನಾನು ನಿಜವಾಗ್ಲೂ.
ಏನೋ ನವ್ಯ ಬುದ್ಧಿವಂತೆಯಾಗಿ ಕೆಲಸ ತಕೊಂಡು ದುಡ್ಡು ಸಂಪಾದನೆ ಮಾಡ್ಕೊಂಡು ತಂಗಿ ಓದೋದು ಸರಿ ಆಯಿತು, ಬಾವ ಅದನ್ನು ಒಳ್ಳೆಯವನಾಗಿರೋದು ಸರಿ ಆಯಿತು. ಅವನು ದುಷ್ಟ ಆಗಿರೋ ವೇಣು ಪರಿಸ್ಥಿತಿ ಏನು? ಇಲ್ಲಿರಾಗ ಬಿಡ್ತಿತ್ತಿಲ್ಲ ಅವಳು ಮುಂಡೆಯವಳು ತೊಡಗಲಿ. ನನಗೆ ಬಾಯಿಗೆ ಬಂದಾಗೆ ಉಕ್ದು ಬಿಡೋಣ ಅನ್ಸ್ತದೆ. ಏನು ಮಾಡಿ ಮನೆ ಒಳಗೆ ಕದ್ನ ತನ್ಕಬೇಡ್ದು ಮಳ್ಳಿಂಗೆ ಇತ್ಕೊಂಡು ಇನ್ನೂ ಹೇಳು ನನ್ನ ಸೊಸೆಯ ಮಾದೇವನ ಇರ್ತೀಯ, ಕೈ ಎತ್ತು ಮುಗಿಬೇಕು ತಾಯಿ ಎತ್ತು ಮಗಳ ತುಂಬುದ್ ಕೊಡ ತುಳ್ಕಕ್ಕಿಲ್ಲ ನನಗೆ ಅಂತ ಸಾವುಕಾರಿ ಮಗಳಾದ್ರೂ ಒಂದು ದಿವಸವ ಒಂದು ದಿವಸ ಒಬ್ರಿಗೆ ಒಂದು ಮಾತಂದೋಳಲ್ಲ, ಒಂದು ಮನ್ಸಿಗೆ ಬೇಜಾರು ಮಾಡ್ದೋಳಲ್ಲ. ಇವಳು ಮಳ್ಳಿ ಹೆಂಗೆ ಇತ್ಕೊಂಡು ಮಳ್ಳಿ ಹೆಂಗೆ ಇತ್ಕೊಂಡು ಇವಳು ಯಾವ ಥರ ಇದು ಮಾಡ್ತಾಳೆ ಗೊತ್ತಾ? ಈಗ ಯಾಕೆ ಬೇಕಾಗಿತ್ತು ಕೂಟ್ರು? ಈಗ ನಾನು ಹೇಳೋದು ಅವಳಿಗೆ ಅಷ್ಟು ಜವಾಬ್ದಾರಿ ಆಗಿರೋ ಹೆಂಗ್ಸಾಗಿದ್ರೆ ಈಗ ಯಾಕಪ್ಪ ಕೂಟ್ರು ಬೇಕಾಗಿತ್ತು ಅವಳಿಗೆ? ಏನ ಅಯ್ಯೋ ತಡೀಲಿ, ಮೊದಲು ಮದುವೆ ಹೇಳ್ತಾರೆ, ಮೊದಲು ಮದುವೆ ಮಾಡ್ಬಿಡೋದ, ಆಮೇಲಿಂದ ಏನಾರು ಅಲ್ಲಿ ಸುಮ್ಕಿಲ್ಲ ಅಂತ ಮಗನ್ಗೆ ಅದರ್ಸ್ಕೊಂಡು ಹೇಳ್ಬೇಕು. ಆಟ ನಾಲ್ಕು ಲಕ್ಷ ಸುತ್ತ ಕೊಡು ಅಂತ ಮತ್ತೆ ಇವಳು ನಾಲ್ಕು ಲಕ್ಷ ಸುತ್ತ ಕೊಡು ಅಂತ ಅವನು ಎರಡೂವರೆ ಲಕ್ಷ ತೆಗೆದುಕೊಟ್ಟ. ಅವನೇನು ಮಾಡೋನು? ಇನ್ನು ಮಕ ಮುಸುಡಿ ಊದಿಸ್ಕೊಂಡು ನಿಂತ್ಕೊತಾಳಲ್ಲ ಮನೆ ಒಳಗೆ, ನೆಮ್ಮದಿ ಸಿಗ್ದಂಗೆ ಆಯ್ತದೆ ಅಂದ್ಬಿಟ್ಟು ಅವನು ಇದು ಹೇಳ್ಕೊಳಕ್ಕಿಲ್ಲ, ಮನ್ಸಲ್ಲಿ ಮಡಿಕೊಂಡು ಕೊರಗ್ತಾನೆ ಗೋವಿಂದ, ಗೊತ್ತಾ?
ಹೋಗು, ತಲೆ ಕೆಡ್ಸ್ಕೊಬೇಡ, ಹೋಗಿ ಕರ್ಕೊಬರೋಗು. ಏನಾರು ಅಪ್ಪನ ಮನೆಯಲ್ಲ ಕತೆ, ತಲೆ ಕೆಡ್ಸ್ಕೋಬೇಕು. ನಾವು ತಗೊಂಡಿರೋ ಮನೆ ಕಲಿಯೋದೇನು? ಯಾರ ಮನೆ, ಯಾರು ತಗೊಂಡಿದ್ದ ಮನೇಲಿ ಅದು? ನಾನು ಹೋಟ್ಲು ಮಾಡಿ ಕಷ್ಟಪಟ್ಟು ತಗೊಂಡಿರೋ ಮನೆ, ಯಾವ ಬುಡ್ಡೆ ಕುಡ್ದು ಅಲ್ಲ ಅದು ಮನೆ. ಹೋಗು ಕರ್ಕಬ ಹೇಳ್ಬಿಟ್ಟು ಗೋವಿಂದನ್ಗೆ ಹೇಳು, ಕದ್ನ ಬೇಡ ಜಗಳ ಬೇಡ ಮನೆ ಒಳಗೆ, ಹಿಂಗೆ ಕರ್ಕೊಬರೋದಕ್ಕಲ್ಲ ಮಗ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕಬ, ಇರಲಿ ಹೊಸ ದಿವಸ.
ಹ್ಞೂ ಹಂಗೆ ಮಾಡ್ತೀನಿ ಬಿಡು ಮರೆ, ಕರ್ಕ ಬರ್ತಿದ್ದಾನೆ ಮಗಿನ ಪಾಪ. ತಾಯಿ ಅದಳು ಒಬ್ಳು ಸರಿಯಾಗಿದ್ದೀರಿ ಇವತ್ತು ಮಕ್ಳ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಾ? ಆ ತೊಡಗಾಲ್ ಮುಂಡೆ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡಿದ್ದಿದ್ರೆ ಇವತ್ತು ಹೆಂಗಿರ್ಬೋದಾಗಿತ್ತು.
ಆ ಬಡ್ಡಿ ಹತ್ರ ಸುದ್ದಿ ಬೇರೆ ಹೇಳುವೆ, ಹೋಗು ಮಾಡೋಕ್ಕೆ ಏಮಿಲ್ಲ ಬಡ್ಡಿ ಅವೇನ ಅವು ಸುದ್ದಿ ಎಲ್ಲ ಮಾತಾಡ್ದಾರು ಆಯ್ತದೆ, ಹೋಗು ಸುಮ್ಮನೆ. ಯಾಕೆ ತಂಪೊತ್ನಲ್ಲ ಅವ್ರ ಸುದ್ದಿ ಬೇರೆ ಮಾತಾಡಿ ಕೂತ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ಲ ನಿನಗೆ. ಬಡ್ಡಿ ಹತ್ರ ಸರಿಯಾಗಿದ್ರೆ ಇವತ್ತು ಮಕ್ಕಳ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ಇನ್ನೊಬ್ರ ಕೈ ಸಂದಿಗೆ ತುರ್ಪುಟ್ಟೋಗಕ್ಕೆ ಗ್ಯಾರಂಟಿ ಬಡ್ಡಿಗೆ ಅವಳಿಗೆ.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬೇಡ ತಗಿ.
ನನಗೆ ಮಾತುಗಳು ಸರ್ ಸರಿಯಾಗಿ ಬಂದ್ಬಿಡ್ತವೆ, ಏನು ಮಾಡಿ ಕಂಟ್ರೋಲ್ ಮಾಡ್ಕೊತೀನಿ.
ಸರಿ ಆಯಿತು, ಮನೆ ತವನೆ ಗೋವಿಂದ ಈಗ ಬನ್ನಿ ಹೋಗದಂಗೆ ಅನ್ನಕ್ಕಾಯ್ತದೆ. ಕಾಣ್ದವ್ರಂಗೆ ಹಂಗನ್ನಿ ಕರ್ಕ ಬಾ ಚಿನ್ನು ಇರಲಿ ಅಂತ ಅನ್ನಿ ಸುಮ್ಮನೆ. ನೀವು ನೋಡದ ಅವ್ನ ಬಾಯಲ್ಲಿ ಏನು ಬಂದದ್ದು, ಅವಳು ಇರಲಿ ಊಟಕ್ಕೆ ಬರ್ತಾನೆ ಈಗ ನಾಷ್ಟಕ್ಕೆ ಬರ್ತಾನೆ, ನೋಡದ ಅವಳ ಬಾಯಲ್ಲಿ ಏನು ಬಂದದು ಅಂತ ತಿಳ್ಕೊಳ್ಳೋದ.
ಹ್ಞೂ ಆಯಿತು ಬಿಡು ಹಂಗಂತೀನಿ, ನಡಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.